Item ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಕೈಮನಿಯಲ್ಲಿ ಪ್ರವಾಸ ಪ್ರಹಸನ ಸದ್ದು. ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ಗೆ ಹಾರಲಿದ್ದಾರೆ ಶಾಸಕರು. ತಪ್ಪೇನಿಲ್ಲ ಅಂದ್ರು ಎಂಸಿ ಸುಧಾಕರ್. ಸಿಎಂ ಸಿದ್ದರಾಮಯ್ಯ ಅವರಿಂದ ಬಜೆಟ್ ಪೂರ್ವಭಾವಿ ಸಭೆ. ರೈತ ಸಂಘಟನೆ ಮುಖಂಡರ ಜೊತೆ ಚರ್ಚೆ. ಸಂಜೆ ಆರ್ಥಿಕ ಇಲಾಖೆ ಜೊತೆ ಮೀಟಿಂಗ್. ಜಾತ್ರೆಯಲ್ಲಿ ನೆಲಕ್ಕಪ್ಪಳಿಸಿದ 60 ಅಡಿ ಎತ್ತರದ ರಥ. 7 ಜನರ ಸ್ಥಿತಿ ಗಂಭೀರ, ಆಸ್ಪತ್ರೆಗೆ ದಾಖಲು. ತಮಿಳುನಾಡಿನ ವೆಲ್ಲೂರಿನಲ್ಲಿ ಘಟನೆ. ಹಂಪಿ ಪ್ರವಾಸಿಗರಿಗೆ ಚಿರತೆಯ ಭಯ. ವಿರೂಪಾಕ್ಷ ದೇವಸ್ಥಾನದ ಬಳಿ ಕಾಡು ಪ್ರಾಣಿ ಪ್ರತ್ಯಕ್ಷ. ಮಾಹಿತಿ ಗೊತ್ತಿದ್ರೂ ಅರಣ್ಯ ಇಲಾಖೆ don't care. ಸುಡುವ ಸೂರ್ಯನಿಗಿಂದು ಅಗ್ನಿ ಉಂಗುರ. ವರ್ಷದ ಮೊದಲ ಸೂರ್ಯಗ್ರಹಣಕ್ಕೆ ಕ್ಷಣಗಣನೆ. ನಭೋಮಂಡಲದಲ್ಲಿ ನಡೆಯಲಿದೆ ಗ್ರಹಣ ಚಮತ್ಕಾರ.